ಹಂದರ ಇಟ್ಕೊಂಡು ನಮ್ಮ ಸಿನಿಮಾ ಮಾಡಿದ್ದಾರೆ ನಮ್ಮ ಕುಮಾರ್ ಸರ್. ಇವತ್ತು ವೇದಿಕೆ ಮೇಲೆ ನಮ್ಮ ಸಿನಿಮಾ ಹೀರೋಯಿನ್ ಆದಂಥ ರೇಷ್ಮಾ ಕೂಡ ಇದ್ದಾರೆ. ಸೊ ಏನಂದ್ರೆ ಆ, ಒಂದಿಷ್ಟು ಮಾತುಕತೆ ಮಾಡೋಣ, ಇವ್ರ ಹತ್ರ ಮಾತಾಡ್ಸೋಣ ನಮ್ಮ ಹತ್ರಕ್ಕಿಂತ ಇವ್ರ ಇವ್ರ ಹತ್ರ ಒಂದಿಷ್ಟು ವಿಷಯಗಳ ಕೇಳೋಣ. ಹಾಗೆ ನಮ್ಮ ಕತೆಗೆ ಇದು ಹೇಗೆ ಕನೆಕ್ಟ್ ಆಗುತ್ತೆ ಅಂತ ಕೂಡ ಸ್ವಲ್ಪ ವಿಚಾರಗಳನ್ನ ಡಿಸ್ಕಸ್ ಮಾಡೋಣ ಅಂತ ಹೇಳ್ತೀನಿ. ಆ, ಕುಮಾರ್ ಸರ್, ಏನಾದ್ರು ಪರ್ಟಿಕ್ಯುಲರ್ ಆಗಿ ನಾನು ಓಕೆ,
ಎಲ್ಲ ಮಾತಾಡಿದ್ರು ಅವ್ರ ಬಗ್ಗೆ. ಇಬ್ಬರಾಗಿ ಮೀಟ್ ಮಾಡಿ ಕತೆ ಕೇಳಿದ್ದು ಅದೆಲ್ಲ.
ಖಂಡಿತ. ಓಕೆ, ಈಗಾಗಲೇ ನೀವು ನೋಡಿದಿರ, ನಮ್ಮ ಸಿನಿಮಾ ಟ್ರೈಲರ್ ಲಾಂಚ್ ಆಗಿತ್ತು. ಸಿನಿಮಾ ಟ್ರೈಲರ್ ಅದ್ಭುತವಾದ ರೆಸ್ಪಾನ್ಸ್ ಸಿಕ್ಕಿದೆ. ನೀವು ಯೂಟ್ಯೂಬಲ್ಲಿ ಕಾಮೆಂಟ್ಸ್ ಅಲ್ಲೇ ನೋಡ್ಬೋದು. ಸಿನಿಮಾ ತುಂಬಾ ಡೀಪ್ ಆಗಿದೆ ಸ್ಟೋರಿ. ಸಿನಿಮಾದಲ್ಲಿ ಮಾಡಿ ಮಾಡಿರುವಂಥ ಪ್ರತಿಯೊಬ್ಬ ಕ್ಯಾರೆಕ್ಟರ್ಸ್ ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ. ತುಂಬಾ ಅದ್ಭುತವಾದ ಡಿರೆಕ್ಷನ್ ಆಗಿದೆ. ಆ, ಒಳ್ಳೆ ಛಾಯಾಗ್ರಾಹಕರು ಆ, ಮಾಡಿದ್ದಾರೆ, ಒಳ್ಳೆ ತಂಡನ ಕಟ್ಟಿದ್ದಾರೆ ಅಂತ ಹೇಳ್ತಿದ್ದೀರಾ. I think ಇದಕ್ಕೆಲ್ಲ ಕಾರಣ ಆ, ಇವತ್ತು ಅಂಜಲಿ ಹಾಗೂ ಆಕಾಶ್ ಅವರು ಇದ್ದಾರೆ. ಸೊ ಆಕಾಶ್ ಅವ್ರನ್ನ ಕೇಳೋಣ ಹೇಗೆ ಅನಿಸ್ತದೆ ಅಂತ ಇವತ್ತು. ಆ, ಮತ್ತೆ आप आए हो बैनर पे, कैसा लग रहा है?
सर, बहुत अच्छा। और ಎಲ್ಲರಿಗೂ ನಮಸ್ಕಾರ. ಆ, ನೀವೆಲ್ಲ ಕನ್ನಡ ಆ, ಮಂದಿ ಭಾಳ ಸೂಪರ್ ಐತಿ. तो मैं हिंदी में बात करना चाहूँगा क्योंकि कन्नड़ा तो मुझे बहुत पसंद है, पर गलती से कुछ आ, गलत वर्ड ना चला जाए, इसलिए मैं हिंदी में बात करना पसंद करूँगा। I love Kannada. और सर, क्या है कि आ, हमारी जो स्टोरी थी, तो मुझे हमारी जो स्टोरी आप सबको पता ही है, पर मैं और एक बार बताना चाहूँगा। जब हम रील्स बनाते थे, जब हम वीडियो यूट्यूब पे डालते थे, तब हमारे बहुत सारे मतलब जो फॉलोअर्स थे या नॉन फॉलोअर्स थे, सब हमको प्यार करते थे। हमारे जो व्यूज़ थे बहुत अच्छे जाते थे। हमने एक थ्री मंथ में पाँच लाख फॉलोअर्स कंप्लीट किए थे, जस्ट थ्री मंथ्स, because क्योंकि अंजलि को लोगों ने बहुत पसंद किया था। जो उसका एक कॉमेडी लुक था, जो कॉमेडी वो अ, लोगों को दिखाती थी, उससे लोग बहुत पसंद आते थे और अ, लोगों को अ, लोगों का प्यार अंजलि को बहुत मिला। पर एक्सीडेंटली ऐसा हुआ कि अंजलि को अ, जब ट्यूमर है हमें पता चला, तो पता चलने का रीज़न था एक्सीडेंट। जब अंजलि।
ಅಷ್ಟೇ ನೋಡಿರ್ತೀವಿ, ಡಾಕ್ಟ್ರು ಹೇಳಿದ ತಕ್ಷಣ ಏನೋ ಮಿರಾಕಲ್ ಆಗುತ್ತಾ, ಪ್ರೀತಿಯಿಂದ ಬದುಕ್ಬಿಡ್ತಾರ ಅಥವಾ ಪ್ರೀತಿಯಿಂದ ಏನೋ ಒಂದು ಆಗ್ಬಿಡತ್ತಾ ಅಂತ. ಸೊ ಮೇ ಬಿ ಅದು ಇಲ್ಲಿ ನಿಜ ಆಗಿದೆ ಅನ್ಸುತ್ತೆ. ಪ್ರೀತಿಯಿಂದನೇ ಅವ್ರು ಅವ್ರನ್ನ ಬದುಕಿಸ್ಕೊಂಡಿದ್ದಾರೆ ಆ್ಯಂಡ್ ಇಷ್ಟು ಖುಷಿಯಾಗಿದ್ದಾರೆ ಇವತ್ತಿಗೆ. ಸೊ ಈ ಥರದ್ದು ಜೀವನದಲ್ಲಿ ಎಲ್ರಿಗೂ, ನಮ್ಮೆಲ್ರಿಗೂ, ಪ್ರತಿಯೊಬ್ಬರಿಗೂ ಒಂದು ಪ್ರೀತಿ ಬೇಕು ಅಂತ ಅನ್ಸುತ್ತೆ. ಸೊ ನಮ್ಮ ಸಿನಿಮಾ ನೋಡಿದಾಗ ಮೇ ಬಿ ಎಲ್ರಿಗೂ ಅದು ಒಂದು ಮನ್ಸಲ್ಲಿ ಒಂದು ಭಾರ ಅಂತ ಉಳ್ಕೊಳತ್ತಲ್ಲ, ಅಂದರೆ ಹೌದು, ನಮ್ಮ ನಾವು ಲೈಫಲ್ಲಿ ನಾವು ಏನೋ ಕಳ್ಕೊತಿದ್ದೀವಿ ಅಂತ. Because ನಾವು ಬರ್ತಾ ಬರ್ತಾ ಮೇ ಬಿ ತುಂಬ ಮಟೀರಿಯಲಿಸ್ಟಿಕ್ ಆಗ್ತಾ ಇದೆ ನಾವು, ಅಂದರೆ ತುಂಬ ಲಕ್ಸುರಿ ಥರ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಪ್ರೀತಿನ, ಅಯ್ಯೋ ಅದೇನು ಇದೇನು ಅನ್ನೋ ಥರ. ಬಟ್ ನಂಗೆ ಅನ್ಸುತ್ತೆ ತುಂಬ ಬೇಸಿಕ್ ಅಂತ. ಸೊ ನಾವು ಹೇಗೆ ಊಟ ಮಾಡ್ತೀವಿ, ಹೇಗೆ ನೀರು ಕುಡಿತೀವಿ, ಹೇಗೆ ನಿದ್ದೆ ಮಾಡ್ತೀವಿ, ಅದೇ ಥರ ಒಂದು ಟ್ರೂ ಲವ್ ನಮ್ಗೆಲ್ಲರೂ ಲೈಫಲ್ಲೂ ತುಂಬ ಬೇಸಿಕ್ ಥಿಂಗ್ ಅನಿಸುತ್ತೆ. ಅದನ್ನು ಉಳಿಸ್ಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ. ಸೊ ನಮ್ಮ ಸಿನಿಮಾ ನೋಡಿದಾಗ ನಾವು ಹಂಡ್ರೆಡ್ ಪರ್ಸೆಂಟ್ ಏನು ಹೇಳ್ಬೋದು ಅಂದರೆ, ಅದಂತೂ ಅನಿಸುತ್ತೆ, ಅಂದರೆ this is love, ಪ್ರೀತಿ ಹೀಗೆ ಮಾಡ್ಬೇಕು. ಅವ್ರು ಹೇಳಿದ್ರಲ್ಲ, ಇದು ಮಾಡಿಲ್ಲ ಅಂದರೆ ಇದು ಪ್ರೀತಿನೇ ಅಲ್ಲ ಅಂತ. ಸೊ ಅದಂತೂ ಹಂಡ್ರೆಡ್ ಪರ್ಸೆಂಟ್ ಅನಿಸುತ್ತೆ. And thank you, thank you Anjali and Akash, यहाँ पर आने के लिए. Thank you so much, thank you.